ಭಾರತವು ಹವಾಮಾನ ಬದಲಾವಣೆಯಿಂದ ಅತಿಯಾದ ಹೊಡೆತ ತಿನ್ನಲಿರುವ ಟಾಪ್ ಐದು ದೇಶಗಳಲ್ಲಿ ಒಂದಾಗಿದೆ. ನಾನಂತೂ ಹೇಳ್ತೀನಿ, ಸರ್ವನಾಶವಾಗಲಿದೆ. ಆ ಐದರಲ್ಲಿ ಇನ್ನೂ ಎರಡು ನಮ್ಮ ನೆರೆ ದೇಶಗಳೇ, ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶ. ನಮಗೆ ನಮ್ಮ ಎಲ್ಲಾ ಪ್ರಕ್ರಿಯೆಗಳು ಪ್ರಕೃತಿ ಜೊತೆ ಜೋಡಿಸಿಕೊಂಡಿರುತ್ತೆ ಅನ್ನೋ ವಿಷಯ ಗೊತ್ತೇ ಇಲ್ಲ. ಅಲ್ಲಿ ಸ್ವಲ್ಪವೂ ಬದಲಾವಣೆ ಆದ್ರೆ ನಾವು ಬದುಕೋಕೆ ಸಾಧ್ಯವೇ ಇಲ್ಲ. ಹವಾಮಾನ ಬದಲಾವಣೆ ಆಗ್ತಿರುವಾಗ ಅದು ಕೇವಲ ಮನುಷ್ಯನಿಗೆ ಅಥವಾ ಅವನ ಯಂತ್ರಗಳಿಗೆ ಮಾತ್ರ ಹಾನಿ ಮಾಡೋದಿಲ್ಲ, ಸಾಮೂಹಿಕ ವಿನಾಶ ಮಾಡುತ್ತದೆ. ಎಲ್ಲ ಜೀವಜಂತುಗಳು ಸದಾ ಅಳಿದು ಹೋಗುತ್ತವೆ. ಈ ಜೀವನದ ಬಗ್ಗೆ ನಮಗೆ ಅರಿವು ಇರಬೇಕು, ಆದ್ರೆ ಅದರ ಬಗ್ಗೆ ನಮಗೆ ಶಿಕ್ಷಣ ಕೊಡಲಾಗ್ತಿಲ್ಲ. ನಮ್ಮ ಸಂಪೂರ್ಣ ಶಿಕ್ಷಣ ವ್ಯವಸ್ಥೆಯಲ್ಲಿ ಐ ಅನ್ನೋ ವಿಷಯವೇ ಇಲ್ಲ. ಐ ಅಂದ್ರೆ ನಾನು. ಬೇರೆ ಎಲ್ಲ ವಿಷಯಗಳ ಬಗ್ಗೆ ಕಲಿಸ್ತಾರೆ, ಆದ್ರೆ ನಮ್ಮ ಬಗ್ಗೆನೇ ಕಲಿಸೋದಿಲ್ಲ. ಆದ್ದರಿಂದಲೇ ನಮಗೆ ನಮ್ಮ ಆಸೆಗಳು ಎಲ್ಲಿಂದ ಬರ್ತಿವೆ, ಯಾಕೆ ಬರ್ತಿವೆ ಅಂತ ಗೊತ್ತಾಗಲ್ಲ. ನಮ್ಮನ್ನು ನಾವೇ ತಿಳ್ಕೊಂಡಿಲ್ಲ. ಇದೇ ಕಾರಣದಿಂದ ಇವತ್ತು ಮನುಷ್ಯನು ಇಷ್ಟು ಕಷ್ಟಕರ ಸ್ಥಿತಿಗೆ ತಲುಪಿದ್ದಾನೆ. ನಾವು ಉಳಿಯೋದು ತುಂಬಾ ಕಷ್ಟವಾಗಿದೆ. ಭಗವದ್ಗೀತಾ ಈ ಸಮಯದಲ್ಲಿ ನೀವು ಸ್ವರ್ಗಕ್ಕೆ ಹೋಗಬೇಕು ಅಂತಲ್ಲ, ಬಹುಶಃ ಭೂಮಿಯನ್ನು ಉಳಿಸಬಹುದಂತ ಇದೆ. ಸ್ವರ್ಗದೆಲ್ಲ ಬೀಡಿ, ಈಗಿನ ಪರಿಸ್ಥಿತಿಯಲ್ಲಿ ಭೂಮಿ ಉಳಿದ್ರೆ ಅದೇ ನಮ್ಮ ದೊಡ್ಡ ಸಾಧನೆ.